ತನ್ನ ಭಕ್ತನಿಗಾಗಿ ಶಿವ ವೈದ್ಯನಾದ ಕತೆ ಇದು. ಕಠೋರ ತಪಸ್ಸು ಮಾಡಿದ ರಾವಣನ ಕತೆ. ಒಂಬತ್ತನೇ ಜ್ಯೋತಿರ್ಲಿಂಗ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ. ಶಿವನಿಗಾಗಿ ಕಠೋರ ತಪಸ್ಸು ಮಾಡಿದಂತಹ ರಾವಣ ತನ್ನ ತಲೆಗಳನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಾನೆ. ಒಂಬತ್ತು ತಲೆಗಳನ್ನು ಕತ್ತರಿಸಿ ಶಿವನ ಪಾದಗಳಿಗೆ ಅರ್ಪಿಸಿ ಹತ್ತನೇ ತಲೆ ಕತ್ತರಿಸುವ ಸಂದರ್ಭದಲ್ಲಿ ಶಿವ ಪ್ರತ್ಯಕ್ಷನಾಗಿ ರಾವಣನನ್ನ ಆರೈಕೆ ಮಾಡ್ತಾನೆ. ಅವನು ಕಳೆದುಕೊಂಡ ಎಲ್ಲ ತಲೆಗಳನ್ನು ಪುನಃ ಜೋಡಿಸಿ ವೈದ್ಯನಾಥೇಶ್ವರನಾಗ್ತಾನೆ. ಜಾರ್ಖಂಡ್ನ ಸಂಥಾಲ್ ಜಿಲ್ಲೆಯ ದಿಯೋಗರ್ನಲ್ಲಿದೆ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ. ಸ್ವತಃ ವಿಶ್ವಕರ್ಮರಿಂದ ಗರ್ಭಗುಡಿ ರಚನೆಯಾಗಿದೆ ಎಂದು ಹೇಳಲಾಗಿದೆ. ಈ ದೇವಸ್ಥಾನದಲ್ಲಿ ತ್ರಿಶೂಲದ ಬದಲಾಗಿ ಪಂಚಶೂಲವನ್ನ ಕಾಣಬಹುದು.